ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈಗ ಟೈಮ್ ಎಷ್ಟು ಅಂತ ಗೊತ್ತಾ? ಕರೆಕ್ಟಾಗಿ ಮೂರು ಗಂಟೆ ಎಂಟು ನಿಮಿಷ ರಾತ್ರಿ ಆಗಿರೋದು ಟೈಮು. ಸೊ ವಿಶೇಷವಾಗಿ ಮಾರುತಿ ಪಕ್ಕ ನಿಂತ್ಕೊಂಡು ಏನು ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ತಾವು ಗಮನಿಸ್ತಾ ಇರ್ಬೋದು. ದಯಮಾಡಿ ಕೂಡ ಈ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ. ನಿಜವಾಗ್ಲೂ ಇಂಥ ದುರ್ಸ್ಥಿತಿ, ಇಂಥ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೂ ಥರ ಅರಳಿ ಬಾಡೋಗೋಷ್ಟ್ರಲ್ಲಿ ಹೋಗ್ಬಿಡ್ಬೇಕಂತ ಹೇಳ್ತಾರೆ. ಸೊ ಅಂಥದ್ರಲ್ಲಿ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ ಈ ವ್ಯಕ್ತಿಯ ಪರಿಸ್ಥಿತಿ ನೋಡಿ. ಕರೆಕ್ಟಾಗಿ ಮೂರು ಗಂಟೆಯಲ್ಲಿ ಇವಾಗ ಒಂದು ಅದ್ಭುತವಾದಂಥ ಕೆಲಸ ನೋಡಿ ಏನು ಅಂತ. ಸೊ ತುಂಬ ಬೇಜಾರಾಗುತ್ತೆ ಈ ವ್ಯಕ್ತಿಯ ಪರಿಸ್ಥಿತಿ ನೋಡಿ. ಸೊ ಏನು ಹೇಳ್ಬೇಕಂತ ಗೊತ್ತಿಲ್ಲ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಕಂಟಿನ್ಯೂ ಆಗಿ ನೋಡಿ. ಕರೆಕ್ಟಾಗಿ ಮೂರು ಗಂಟೆ ಎಂಟು ನಿಮಿಷ ರಾತ್ರಿ ಆಗಿರೋದು. ಇಷ್ಟೊತ್ತಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಕಾರಣ ಇದೆ, ಸುಮ್ಮ ಸುಮ್ಮನೆ ಮಾಡಿಲ್ಲ. ಏನು ಹೆಸರು ಅಣ್ಣ ನಿಮ್ಮದು?
ಶಿವಣ್ಣ,
ಶಿವಣ್ಣ. ಯಾವ ಊರು?
ಮೈಸೂರು.
ಮೈಸೂರು. ಹೆಂಡತಿ ಮಕ್ಕಳೆಲ್ಲಿದ್ದಾರೆ?
ಎಲ್ಲವರಣ್ಣ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ವಾ? ಏನು ಕೆಲಸ ಮಾಡ್ತಿದ್ರಿ?
ಮಗ್ಗ.
ಮಗ ಕೆಲಸ. ಏನಿದು ಕಾಲ್ದು?
ಅದೇನಣ್ಣ ಇದೊಂದು ಬ್ಲ್ಯಾಕ್ ಆಗೋಯ್ತು, ಇದಕ್ಕಿದ್ದಾಗೆ ಬ್ಲ್ಯಾಕ್ ಆಗೋಯ್ತು.
ಹಾಂ
ಸುಮ್ಮನೆ ಕಿತ್ತದೆ ಅಷ್ಟೇ,
ಹಾಂ ಹಾಂ ಹಾಂ
ಫುಲ್ ಗಟ್ಟಿ ಆಗೋಯ್ತು.
ಹಾಂ ಹಾಂ ಟ್ರೀಟ್ಮೆಂಟ್ ತೊಗೊಂಡಿಲ್ವಾ?
ಹ್ಞೂ, ಟ್ರೀಟ್ಮೆಂಟ್ ಅಂದರೆ ಅದನ್ನ ಕಟ್ ಮಾಡಿಸ್ಬಿಟ್ರು.
ಹಾಂ ಹಾಂ
ಯಾರೋ ಬೇರೆಯವ್ರು ಕರ್ಕೊಂಡು ಇಟ್ಟರು ಕಟ್ ಮಾಡಿಸ್ಬಿಟ್ರು.
ಹಾಂ ಹಾಂ ಹಾಂ.
ಏನ್ ಕೆಲಸ ಮಾಡ್ತೀರಿ ಅಂದ್ರೆ?
ಮಗ ಮಗ
ಮಗ ಕೆಲಸ. ಆಸ್ಪತ್ರೆಗೆ ತೋರಿಸ್ಕೊಂಬತ್ತಾನೆ ಈ ತರ ಇರೋದ್ರಿಂದ.
ತೋರಿಸ್ತೇನೆ ವಿಕ್ಟೋರಿಯಾಗೆ.
ಹಾ
ಕಟ್ ಮಾಡಿದ್ರದು, ಕಟ್ ಮಾಡ್ಬೇಕಪ್ಪ ಗ್ಯಾಂಗ್ರೀನಾಗೈತೆ ಅಂದರು. ಸರಿ ಆಯ್ತು.
ಹಾ ಎಷ್ಟು ದಿವಸದಿಂದ ಇಲ್ಲಿ ಮಲಗ್ತಾ ಇದ್ದೀರಾ ರೋಡಲ್ಲಿ?
ಯಾ ರೋಡಲ್ಲೇ ಎರಡು ತಿಂಗಳಾಯ್ತಣ್ಣ, ಎರಡು ತಿಂಗಳು.
ಎರಡು ತಿಂಗಳಾಗಿ. ಎರಡು ತಿಂಗಳಿಂದ ಊಟ ತಿಂಡಿಗೆ?
ಯಾರ ಇವರು ಅದು ಇದು ಇದು ಸ್ವಲ್ಪ ಅವರು ಯಾರ ಟೀ ಬನ್ನು ಅದು ಇದು.
ಹ್ಮ್ ಹ್ಮ್ ಹ್ಮ್
ಊಟ ಸೇರಲ್ಲಣ್ಣ, ನೋವಿಗೆ ಊಟ ಸೇರಲ್ಲ, ನಿದ್ದೆ ಬರಲ್ಲ,
ಹ್ಮ್ ಹ್ಮ್ ಹೆಂಗ್ ತಡ್ಕೊಂತ ಹೆಂಗ್ ತಡ್ಕೊಂತೀರ ನೀವು ಮತ್ತೆ?
ಎದ್ದು ಕುತ್ಕೊಂಡೇ ಇರೋದೆ, ಮಲ್ಕೊಳ್ಳೋದು ಜುವ ಜುವ ಅಂತದೆ, ಎದ್ದು ಕೂತಿರೋದು.
ಹ್ಮ್ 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 ಹೆಂಡತಿ ಮಕ್ಳಿಗೆ ಏನ್ ಹೇಳ್ತೀರಾ?
ಏನೇನಮ್ಮ ಅವ್ರಿಗೆ ಹಿಂಗಾಗಿರೋದೆಲ್ಲ ಗೊತ್ತು, ಹಂಗೂ ಬಂದು ನೋಡಿಲ್ಲ ಅವರು.
ಹ್ಮ್ ಬೇಕು ಅಂತಾನೆ ಬಂದೆ.
ಹಂಗೂ ಮನೆಗೆ ಹೋದೆ, ಮನೆ ಖಾಲಿ ಮಾಡ್ಕೊಂಡವ ಸರ್,
ಹಾಂ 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 ಅವರೆಲ್ಲಿ ಏನು ಕೆಲಸ ಮಾಡ್ತಿದ್ರು?
ಅವ್ರಿಗೆ ಗೊತ್ತಿಲ್ಲ.
ಹಾಂ ಹಾಂ ಸರ್ ಬನ್ನಿ ಕೂತ್ಕೊಳ್ಳಿ. ಸರ್ ನಿಮ್ಮ ಹೆಸರೇನು? ಬಸವರಾಜ್ ಅಂತ. ಬಸವರಾಜ್ ಅಂತಾನೆ. ಕೂತ್ಕೊಳ್ಳಿ. ನಿಮ್ಮ ಹೆಸರೇನಂದ್ರೇನ?
ಶಿವಣ್ಣ.
ಶಿವ ಶಿವ. ಸರ್ ಬನ್ನಿ ನೀವು. ಅವರಲ್ಲಿ ಇನ್ನೊಬ್ರು ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ಶಿವಣ್ಣ ಅಂತೆ. ನೋಡಿ ಅಣ್ಣ, ಈ ಕಂಪ್ಲೀಟ್ ಆಗಿ ಕಾಲೆಲ್ಲ ಕೊಳ್ತೋಗ್ಬಿಟ್ಟಿದೆ, ಈ ಸೈಡ್ ಎಲ್ಲ ಕೊಳ್ತೋಗಿದೆ. ನಿಜವಾಗ್ಲೂ ಮನುಷ್ಯರಾದವರು ಈ ತರ ಬದುಕೋದು ತುಂಬಾ ಕಷ್ಟ. ಯಾಕಂದ್ರೆ ಈ ಕಡೆ ಎಲ್ಲ ಕೀವೆಲ್ಲ ಕಿತ್ಕೊಂತ ಇದೆ ನೋಡಿ. ನೋಡ್ತಾ ಕಾಣ್ತಾ ಇದೆಯಾ? ನಿಮಿಷ ತೋರಿಸ್ತೀನಿ. ಈ ತರ ಇದೆಯಲ್ಲ, ಇದು ದುರ್ಸ್ಥಿತಿ ಯಾರಿಗೂ ಬರೋದು ಬೇಡ. ನೋಡಿ ನೋಡಿ ಕಂಪ್ಲೀಟು ಕಾಲು ಕೊಳ್ತೋಗ್ಬಿಟ್ಟಿದೆ. ಸೊ ಇವ್ರ ಹೆಸರು ಬಂದ್ಬಿಟ್ಟು ಶಿವಣ್ಣ ಅಂತ, ಮೊಗ್ಗ ಕೆಲಸ ಮಾಡ್ತಾ ಇದ್ರಂತೆ. ಇವಾಗ ರಾತ್ರಿ ನನಗೆ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆಗೆ, ಹನ್ನೆರಡಲ್ಲ ಒಂದು ಹತ್ತು ಗಂಟೆಗೆ ಇರ್ಬೋದು, ಹತ್ತು ಗಂಟೆಗಣ ಹನ್ನೊಂದುವರೆ ಕಾಲ್ ಮಾಡಿದ್ರಿ ನೀವು.
ಹತ್ತು ಇಲ್ಲ ಹನ್ನೊಂದುವರೆ ಅಣ್ಣ.
ಹನ್ನೊಂದುವರೆಯಿಂದ ಮಾಳ್ಗಾಳದಿಂದ ಕರ್ಕೊಂಬರಕ್ಕೆ ಮೂರು ಅವರ್ ನಾಲ್ಕು ಅವರ್ ಟೈಮ್ ತಗೊಂಡಿದೆ. ಇದನ್ನ ಯಾಕೆ ನಾನು ಪ್ರಶ್ನೆ ಹೇಳ್ತಿದ್ದೀನಿ ಅಂದ್ರೆ, ಒಬ್ಬ ಡ್ರೈವರ್ ಆಗಿ ನಿಮಗೆ ಮನೆಗೆ ಹೋಗ್ಬೇಕು, ಕೆಲಸ ಮಾಡಿರ್ತೀರಾ, ಸುಸ್ತಾಗಿರ್ತೀರಾ, ಮನೆಗೆ ಹೋಗ್ಬೇಕಂತ ಇರತ್ತೆ.
ಏಕೆ? ಹೌದು ಹೌದು.
ಅಂಥದ್ರಲ್ಲಿ ಮೂರ್ ಅವರ್ ಒಬ್ರು ರಸ್ತೆಯಲ್ಲಿ ಮಲಗಿರೋ ದೇವ್ರ ಮಗುಗೆ ಸಹಾಯ ಮಾಡಿದೀರಾ. ಸೊ ಏನಕ್ಕೋಸ್ಕರ ಮಾಡ್ಬೇಕನ್ನಿಸ್ತು ನಿಮ್ಗೆ?
ಇಲ್ಲ ಅಣ್ಣ, ಅವನು ಎಂಟು ಗಂಟೆಗೆ ನಾನೇ ಊಟ ತಗೊಂಬಂದು ಕೊಟ್ಟೆ.
ಹ್ಮ್
ಅವಾಗ ಏನು ಹೇಳಲಿಲ್ಲ ನನಗೆ, ನೋವು ಐತೆ ಅಂದ್ಬಿಟ್ಟು.
ಹ್ಮ್
ಆಮೇಲೆ ನಾನು ಊಟ ಮಾಡಿಬಿಟ್ಟು ಹಂಗೆ ಸುಮ್ಮನೆ ವಾಕಿಂಗ್ ಮಾಡೋಣ ಅಂತ ಬಂದೆ.
ಹ್ಮ್
ಹತ್ತು ಹತ್ತು ಕಾಲಿಗೆ ಬಂದೆ.
ಹ್ಮ್
ಹತ್ತು ಕಾಲಿಗೆ ಬಂದೆ, ಅಣ್ಣ ನಂಗೆ ನೋವುತೈತೆ ಕಾಲು, ಏನೋ ನೋಡೋಣ ಅಂದ. ಏನು ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ ಅಂದೆ.
ಹ್ಮ್ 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 ಹ್ಮ್
ಅಣ್ಣ ನೀನು ಹೇಳ್ದಣ್ಣ ಎಲ್ಲಾರು ಆಶ್ರಮಕ್ಕೆ ಸೇರಿಸ್ಕೊಡು ಅಂದ.
ಹ್ಮ್
ಆಯ್ತು ತಡಿಯಪ್ಪ ಅಂದ್ಬಿಟ್ಟು ಅವಾಗ ಅಣ್ಣ ನಿಮಗೆ ಕಾಲ್ ಮಾಡಿದೆ.
ಹ್ಮ್
ಹತ್ತು ಕಾಲಿಗೆ ನಿಮ್ಗೆ, ಹತ್ತುವರೆಗೆ ನಿಮ್ಗೆ ಕಾಲ್ ಮಾಡಿದೆ.
ಹ್ಮ್ ಹ್ಮ್
ನೀವು ಹಿಂಗೆ ಹಿಂಗೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಇದನ್ನ ಮಾಡ್ಕೊಂಡು ತಗೊಬನ್ನಿ, ಕರ ಸೇರ್ಸ್ಕೊತೀನಿ ಅಂತ ಹೇಳಿ.
ಪೊಲೀಸ್ ಸ್ಟೇಷನ್ ಎಷ್ಟು ಅವರ್ ಆಯ್ತು? ಎರಡು ಅವರ್ ಆಯ್ತು.
ಅಲ್ಲಿ ಎರಡು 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 ಅವರ್ ಆಯ್ತು.
ಎರಡು ಅವರ್ ಈ ತರ ಪರಿಸ್ಥಿತಿ ಇದ್ರು
ಹಾಂ ಅಣ್ಣ, ಎರಡು ಅವರ್ ಆಯಿತು.
ಅವನು ಹಂಗೆ ನೋವು ನೋವ್ತಾ ನೋವ್ತಾ ಹಂಗೂ ಅವ್ರು ಇದು ಮಾಡಿದ್ರು.
ಹಾಂ, ಎರಡು ಅವರ್ ಆಯಿತು. ಆಮೇಲೆ ನಾನು ಒಬ್ಬನೇ ಇದ್ದೆ. ಆಮೇಲೆ ಹೋಗ್ಬಿಟ್ಟು ಇವನು ಎಬ್ಸ್ಕೊಂಬಂದೆ ಮನೆಗೆ.
ಬರೋ ಪಾರ್ಟಿನೂ ಕರ್ಕೊಂಬಂದು ನಿಮ್ಮನ್ನು ಬಿಡ್ತೀನಿ.
ಬೇಡ ಬೇಡ, ಪಿಂಚಣಿ ಬರೋರು ಬೇಡ ನಂಗೆ, ಪಿಂಚಣಿ ಬರೋರು ಬೇಡ.
ಹಾಂ, ಓಕೆ ಬಸ್. ಇಲ್ಲ, ಈ ಸರಿ ಸರಿ, ಅನ್ನಕ್ಕೋಸ್ಕರ ಅವ್ರನ್ನ ಅದಕ್ಕೆ ನಾನು ಕೇಳಿದೆ ಬಸ್, ತಪ್ಪು ತಿಳ್ಕೊ.
ತುತ್ತು ಅನ್ನಕ್ಕೆ ಇಲ್ದಲೆ ಕಷ್ಟ ಪಡ್ತಿರ್ತಾರಲ್ಲ ಅಂತವ್ರು ಬೇಕು ಸ್ವಾಮಿ. ದುಡ್ಡಿರೋರು, ಆಸ್ತಿ ಇರೋರು, ಪಿಂಚಣಿ ಬರೋರು ನನಗೆ ಬೇಡ ಸ್ವಾಮಿ.
ಆಯ್ತು, ದೇವ್ರು ಒಳ್ಳೇದು ಮಾಡಿ ಸಾಕು.
ನನಗೆ ಅವ್ರ ಸವಾಸ ಬೇಡ.
ಯಾಕಂದ್ರೆ ಅಲ್ಲಿ ಒಬ್ಬೊಬ್ರು ಇರ್ತಾರೆ ಪಾಪ.
ಅವ್ರಿನ್ನೂ ನೋಡಿಲ್ಲ ಮೇಡಮ್, ಸೋಷಿಯಲ್ ಮೀಡಿಯಾ ನೋಡಿಲ್ಲ, ಅವ್ರು ಮಾತಾಡ್ತವ್ರಷ್ಟೇ.
ಇಲ್ಲ, ನಮ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲ, ನಾನು ಹೇಳ್ಬಿಟ್ಟೆ.
ಹ್ಮ್ ಇರ್ಲಿ ಇರ್ಲಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಣ್ಣ, ನನಗೆ ಮಾತ್ರ ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ.
ಏಯ್ ದೇವರು ದೇವ್ರು, ನೀವು ದೇವ್ರು ಚೆನ್ನಾಗಿರ್ತೀವಿ.
ಒಳ್ಳೆ ದೊಡ್ಡ ಹೇಳ್ಬೇಕಂದ್ರೆ ದೇವರೇ ಇದ್ದಂಗೆ ನೀವು ಎಲ್ರಿಗೂ ಹೇಳ್ಬೇಕಂದ್ರೆ.
ದೇವ್ರೇನೆ ದೇವ್ರೇನೆ ಎಲ್ಲರೂ ದೇವ್ರೇನೆ.
ಯಾಕಂದ್ರೆ ನಾನು ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀನಿ, ಯಾಕಂದ್ರೆ ಎಲ್ಲ ವಿಡಿಯೋನು ನೋಡ್ತೀನಿ, ಅದಕ್ಕೋಸ್ಕರ ಒಳ್ಳೇದಣ್ಣ.
ಹ್ಮ್ ನೀವೇನ್ ಹೇಳ್ತೀರಾ?
ಈ ಥರ ಪುಣ್ಯ ಮಾಡ್ತೀರಲ್ಲ, ಒಬ್ರಿಗೆ ದಾನ ಧರ್ಮ ಮಾಡ್ತೀರಲ್ಲ, ಅದು ದೇವರು ಚೆನ್ನಾಗಿ ಇಕ್ಕಿರ್ಲಿ ಎಲ್ಲರನ್ನು.
ಇದು ಮಾ ನೋಡ್ಕೊಂಡು ನೋಡಿ ಕೆಲಸ.
ನೀವು ಅಷ್ಟೇ, ಇನ್ಮೇಲಾದ್ರು ಬುದ್ಧಿ ಕಲಿಬೇಕು.
ಹ್ಞೂ
ಕಲೀಲಿಲ್ಲ ಅಂದ್ರೆ ನೆಕ್ಸ್ಟ್ ಜನಸ್ನೇಹಿ ಆಶ್ರಮ ನಿಮ್ಮನ್ನು ತಪ್ಪಾಗಿ ತಿಳ್ಕೊಬೇಡಿ.
ಇಲ್ಲ ಸರ್,
ಹೌದು, ನಿಜ ಮಾತು, ನಿಜ ಮಾತು.
ನನ್ ನನ್ ನಾನು ನೇರವಾಗಿ ಹೇಳ್ತೀನಿ, ಅರ್ಥ ಆಯ್ತಾ?
ಹೌದು,
ಈ ತರ ಆಗೋವರೆಗೂ ಜೀವನ ಇಟ್ಕೋಬಾರ್ದು. ಹ್ಮ್
ಹ್ಞೂ
ಬರೀ ಸೊಳ್ಳೆ ಕಾಟ.
ಈಗ ಇವರು ಏನಾರು ಹೆಲ್ಪ್ ಮಾಡದೆ ಹೋಗಿದ್ರೆ, ಇವರು ಏನಾರು ಹೆಲ್ಪ್ ಮಾಡದೆ ಹೋಗಿದ್ರೆ,
ಯಾರು ಅವರು ಎಲ್ಲ ಬೆಡ್ಶೀಟು, ಕಂಬಳಿ, ಚಾಪೆ ಎಲ್ಲ ಕೊಟ್ಟವ್ರೆ. ಎರಡು ನಾಲ್ಕು ನಾಲ್ಕು ಬೆಡ್ಶೀಟ್, ನಾಲ್ಕು
ಹೆಲ್ಪ್ ಮಾಡದೆ ಹೋಗಿದ್ರೆ
ಎಲ್ಲಿ ಮಾಡೋದು ನೇಣು ಹಾಕೊಂಡು ಸಾಯೋದು.
ನಾಲ್ಕು ನಾಲ್ಕು
ಅಲ್ಲ, ಹೆಲ್ಪ್ ಮಾಡದೆ ಹೋಗಿದ್ರೆ ಕೇಳಿ.
ಮರ ಇತ್ತು ಅಲ್ಲಿ. ಕಾಲು ನಿಂತ್ಕೊಳಕ್ಕಾಗಲ್ಲ ನನ್ನ ಕೈಲಿ, ಏನು ಮಾಡೋಕ್ಕೂ ಆಗಲ್ಲ ನನ್ನ ಕೈಲಿ. ಕುತ್ಕೊಂಡ್ರೆ ನೆಲದ ಮೇಲೆ ಕುತ್ಕೊಂಡ್ರೆ ನನಗೆ ಇಬ್ರು ಎತ್ಬೇಕು ನನಗೆ.
ಹ್ಮ್ ಹ್ಮ್ ಹ್ಮ್
ಚೇರ್ ಮೇಲೆ ಕುತ್ಕೊಂಡ್ರೆ ಎದ್ಬಿಡ್ತೀನಿ ನಾನು ಒಬ್ಬನೇ.
ಹ್ಮ್
ನೆಲದ ಮೇಲೆ ಕುತ್ಕೊಂಡ್ರೆ ನಾನು ಎದ್ದೇಳಕ್ಕಾಗಲ್ಲ.
ಹ್ಮ್
ಅಂಥದ್ರಲ್ಲಿ ನನ್ನ ಮರ ಎದ್ ಮಾಡ್ಲಾ? ಅಷ್ಟು ನೋವಿಗೆ ನಾನು ಮಾಡ್ಕೊಬೇಕು ಅಂತಾನೆ ಇದ್ದೆ, ನೋವಿಗೆ ಸೂಸೈಡ್ ಮಾಡ್ಕೋಬೇಕು ಅಂತಾನೆ ಇದ್ದೆ.
ಏನ್ ಮಾಡ್ಕೋಬೇಕು ಅಂತ?
ನನ್ನ ಕೈಲಿ ಆಗಲ್ಲ,
ಸೂಸೈಡ್ ಮಾಡ್ಕೊಳಕ್ಕೂ ನಿಮ್ ಕೈಲಿ ಆಯ್ತಲ್ಲ.
ಆಗಿಲ್ಲ, ನಿಂತ್ಕೊಳಕ್ಕಾಗಲ್ಲ ಅಷ್ಟು ಆ ನೋವಿಗೆ. ಅದು ಹಂಗೆ ಸೂಸೈಡ್ ಮಾಡ್ಕೋಬೇಕು ಅಂತಾನೆ ನಂಗೆ ಇಷ್ಟ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಔಷಧಿನ ಗೀಸ್ತಿನ ಯಾವುದೋ ಕಾಸಿಲ್ಲ.
ಔಷಧಿ ತಗೊಳಕ್ಕೆ ಅಂದ್ರೆ ವಿಷ ತಗೊಳಕ್ಕೆ.
ಹಾಂ, ಎಣ್ಣೆಗೆ ಹಾಕ್ಬಿಟ್ಟು ಕುಡಿದ್ಬಿಡ್ತಾ ಇದ್ದೆ. ಈ ನೋವಿಗೆ ನೋವಿಗೆ
ಹ್ಮ್ ಹ್ಮ್
ಅಷ್ಟು ನೊಂದಿದ್ದೀನಿ, ದುಡ್ಡಿಲ್ಲ. ಕೇಳವೆ ಇವ್ರು ಕೇಳ್ದ ಐವತ್ತು ರೂಪಾಯಿ ಕೊಡ್ತಾರೆ, ಇವ್ರು ಕೊಡಲ್ಲ. ಊಟ ತಗೋ ಬಂದು ಕೊಡ್ತೀನಿ ಅಷ್ಟೇ.
ಊಟ ಬೇಡ,
ಅವ್ರು ಇವರು ಅಷ್ಟೇ, ಇವರು ಮೂರು ನಾಲ್ಕು ಜನನೂ ಅಷ್ಟೇ, ಕೊಡಲ್ಲ ಕಾಸು. ಊಟ ಅಷ್ಟೇ.
ಅಷ್ಟಾರ ಮಾಡೋರಲ್ಲ ಅಣ್ಣ, ಅದು ಮಾಡ.
ಹ್ಞೂ,
ಚೆನ್ನಾಗಾಗ್ತೇವೆ ಹೋಗು, ಚೆನ್ನಾಗಾಗ್ತೇವೆ.
ಊಟ.
ಅವ್ರ ಜೊತೆ ಜಾಗಕ್ಕೆ ಹೋದ್ವಿ, ಚೆನ್ನಾಗಾಗ್ತೇವೆ.
ಹ್ಮ್
ವಯಸ್ಸು ಇನ್ನೂ ಕಮ್ಮಿನೇ ನಿನಗೆ.
ಆ ಸ್ನೇಹಿತರೆ ನೋಡಿದ್ರಲ್ಲ, ಇವ್ರ ಹೆಸರು ಶಿವಣ್ಣ ಅಂತ. ತುಂಬಾ ಜೀವನದಲ್ಲಿ ನೊಂದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಪಾಪ ಫ್ಯಾಮಿಲಿ ಎಲ್ಲ ಇದ್ದು ಬಿಟ್ಟು ಹೋಗ್ಬಿಟ್ಟಿದಾರಂತೆ. ತುಂಬಾ ಕಾಲಿಗೆ ಏಟಾಗಿದೆ. ಆ ಕೊನೆಯದಾಗಿ ಬೀದಿಲಿ ಮಲಗ್ತಾ ಸಾಯ್ಬೇಕಂತ ತೀರ್ಮಾನ ಮಾಡಿದ್ರು. ಎಣ್ಣೆಲ್ ಕುಡ್ದು, ಎಣ್ಣೆಲಾದ್ರೂ ವಿಷ ಕುಡ್ದು ಸಾಯ್ಬೇಕಂತ ಅನ್ಕೊಂಡ್ರಂತೆ. ಅದಕ್ಕೂ ಕೂಡ ಕಾಸಿಲ್ದೆ ಇವತ್ತು ಭಗವಂತ ನಾನು ಇದನ್ ಬಾರಯ್ಯ, ನಿನ್ಗೆ ನಿಂಗೆ ಊಟ ತಿಂಡಿಗೆ ನಾನೇನು ಕೊರತೆ ಮಾಡಲ್ಲ ಅಂತ ಕರ್ಸ್ಕೊಂಡವ್ರೆ. ಸೊ ದಯಮಾಡಿ ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ ಫ್ಯಾಮಿಲಿಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ.
ತುಂಬಾ ಬೇಜಾರಾಗುತ್ತೆ. ಇಂಥ ಪರಿಸ್ಥಿತಿಲಿ ಕೈ ಬಿಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಒಳ್ಳೇದ್ ಮಾಡಿದಾರ, ನೀವು ಒಳ್ಳೇದ್ ಮಾಡಿದಿರಾ, ನೀವು ಕೆಟ್ಟಾರ, ಇವ್ರು ಕೆಟ್ಟಾರ ನಂಗೆ ಗೊತ್ತಿಲ್ಲ. ಆದ್ರೆ ಕೊನೆಗಾಲದಲ್ಲಿ ಕನಿಷ್ಠ ಪಕ್ಷ ಒಂದ್ ಲೋಟ ನೀರಾದ್ರೂ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಣ್ಣ. Thank you, ತುಂಬಾ ಪುಣ್ಯದ ಕೆಲಸ ಮಾಡಿದಿರಾ.
ದೇವ್ರು ಒಳ್ಳೇದು ಮಾಡಿ, ಶಿವ ಶಿವ ಎಲ್ಲ ಒಳ್ಳೆ ಕೆಲಸ.
ಯಾಕಂದ್ರೆ ತುಂಬಾ ಕಷ್ಟ, ಯಾರು ಹೆಲ್ಪ್ ಮಾಡಲ್ಲ ಇವತ್ತಿನ ಕಾಲದಲ್ಲಿ. ನೀವು ಅಂತದ್ರಲ್ಲಿ
ನೀನ್ ನೋಡ್ತಾ ಇದ್ರ ಅಣ್ಣ, ಎರಡು ತಿಂಗಳಾಯ್ತು ಪಾಪ ನೋಡಕ್ಕಂತೂ.
ಒಂದು ಮಾತನ್ನ ನಾನು ನೇರವಾಗಿ ಕೇಳ್ತೀನಿ, ಸಮಾಜ ಸೇವೆ ಈಸಿನಾ ಕಷ್ಟನಾ?
ಹಾ ಹಾ ಇಲ್ಲ ಅಣ್ಣ, ಕಷ್ಟ, ಭಾಳ ಕಷ್ಟ.
ಹಾ ತುಂಬಾ ಇದೆ.
ಇವನೊಬ್ಬನ ಕರ್ಕೊಂಬರೋಕೆ ನಾನು ಎರಡು ತಾಸು, ಹತ್ತುವರೆ ಅಂತ ಇಲ್ಲಿ ಬರೋದ್ರೆ ಎರಡು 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 ಗಂಟೆ ಆಗೈತೆ.
ಹಾ ಹಾ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ ಸುಮ್ನೆ ಕಮೆಂಟ್ ಹಾಕ್ತಾರಲ್ಲ ಅವ್ರಿಗೆ,
ಏ ಇಲ್ಲ ಅಣ್ಣ, ಅವ್ರಿಗೆ ಮಾತ್ರ ಅವ್ರಿಗೆ ಈ ವಿಡಿಯೋ ಮುಖಾಂತರ ನಾನೇ ಹೇಳ್ತೀನಿ, ಒಬ್ರು ಕರ್ಕೊಂಬರಕ್ಕೆ ಇಲ್ಲಿ ಕರ್ಕೊಂಬನ್ನಿ, ಅದು ನಿಮ್ಗೆ ಗೊತ್ತಾಗತ್ತೆ ಅದು ಹ್ಮ್, ಅದ್ರ ಕಷ್ಟ ಏನನ್ನೋದು.
ಅದ್ರ ಕಷ್ಟ ಏನು ಅಂತ.
ಒಂದು ಹತ್ತು ಕಾಲಿಗೆ ನೀವು ಫೋನ್ ಮಾಡಿರೋದು, ಇಲ್ಲಿ ಬಂದಿರೋದು ನಾನು ಎರಡು ಗಂಟೆಗೆ ಇಪ್ಪತ್ತು ಕಿಲೋಮೀಟ್ರು.
ರಾತ್ರಿ ಮೂರ್ ಮೂರುವರೆ
ಇವಾಗ ಮೂರುವರೆ ಆಗೈತೆ.
ರಾತ್ರಿ ಮೂರುವರೆ ರಾತ್ರಿ ನನ್ಗೆ ಹನ್ನೊಂದು ಗಂಟೆಗೆ ಫೋನ್ ಮಾಡಕ್ ಸ್ಟಾರ್ಟ್ ಮಾಡಿದವರು ಮೂರ್ ಗಂಟೆವರೆಗೂ ಫಾಲೋಅಪ್ ಮಾಡಿದೀನಿ ನಿಮ್ಮನ್ನ.
ಹ್ಮ್ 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 ಹೌದು.
ಯಾಕಂದ್ರೆ ನಾನೆಲ್ಲ ಮಲಗ್ಬಿಡ್ತೀನೋ ಅಂತ ನನ್ನ ಫ್ರೆಂಡ್ ನಂಬರ್ ಮೆಸೇಜ್ ಮಾಡಿದ್ದೆ ನಿಮ್ಗೆ.
ಹಾಂ ಹಾಂ ಹೌದು ಹೌದು, ಮಾಡಿದ್ರಣ್ಣ, ಮಾಡಿದ್ರು ಪಾಪ.
ಅರ್ಥ, ನಾನ್ ಮಲಗ್ಬಿಡ್ತಿದ್ದೆ, ಯಾಕಂದ್ರೆ ನನ್ಗೆ ನಿದ್ದೆ ಬಂದ್ಬಿಟ್ರೆ ನೀವು ಇಲ್ಲಿ ಬಂದು ಫೋನ್ ಮಾಡಿ ಮಾಡಿ ನೋಡಪ್ಪ ಕರ್ಸ್ಕೊಂಡ್ರು ಫೋನ್ ಎತ್ತಿಲ್ಲ ನಂಗೆ ಆಗ್ಬಾರ್ದಲ್ಲ, ಅದಕ್ಕೆ ನನ್ನ ಫ್ರೆಂಡ್ ನಂಬರ್ನ ನಿಮ್ಗೆ ಮೆಸೇಜ್ ಮಾಡಿದ್ದೆ.
ಹ್ಮ್ ಹೌದು ಹೌದು ಹೌದು. ಹಾಂ ಹಾಂ ಹೌದಣ್ಣ, ಹೌದು ಹೌದು. ಪಾಪ
ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ ಅಷ್ಟೇ. ಸಮಾಜ ಸೇವೆ ಅನ್ನೋದು ನೀವು ಅನ್ಕೊಂಡಂಗೆ ವಿಡಿಯೋದಲ್ಲಿ ನೋಡಿ ಮಜಾ ತಗೊಳಕ್ ಹೋಗ್ಬೇಡಿ, ತುಂಬಾ ಕಷ್ಟ ಇರುತ್ತೆ.
ಭಾಳ ಕಷ್ಟ ಐತೆ ಬಿಡೋಣ. ಹ್ಮ್.
ಸೊ ಪ್ರತಿಯೊಬ್ಬರು ಈ ತರದೊಂದು ಸೇವೆ ಮಾಡಿದಾಗ ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೇ ಕರ್ಕೊಂಡು ಬಂದ್ರು ಕೂಡ ಈ ತರ ಕಂಪಲ್ಸರಿ ಪೊಲೀಸ್ ಸ್ಟೇಷನ್ ಲೆಟರ್ ಇರಬೇಕು. ಜೊತೆಗೆ ಅನಾಥರಾಗಿದ್ರೆ ಮಾತ್ರ ಅಂಥವ್ರಿಗೆ ಅವಕಾಶ. ಯಾರಾದ್ರೂ ಫ್ಯಾಮಿಲಿ ಇದ್ದು ಕರ್ಕೊ ಬರ್ತೀವಿ ಅಂದ್ರೆ ಅಂಥವ್ರಿಗೆ ನಮ್ಮಲ್ಲಿ ಅವಕಾಶ ಇಲ್ಲ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದು ಮಾಡಲಿ. Thank you.